Hey guys, welcome back to our channel. So guys, ಇವತ್ತು ಬಂದುಬಿಟ್ಟು ಮಂಡೇ. ಅಮ್ಮ ಇಲ್ಲಿ ಬೆಳಗಿನ ತಿಂಡಿಗೆ ರೆಡಿ ಮಾಡ್ತಾ ಇದ್ದಾರೆ. ನಾನು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದಾರೆ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದಾರೆ. ಆಯಿಲ್ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದಾರೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಆನಿಯನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಹಾಗೆ ಈ ಕಡೆ ಸಾಂಬಾರ್ಗೆ ಅಂದ್ಬಿಟ್ಟು ಕಡಲೆಕಾಳನ್ನ ನೆನೆಸಿಟ್ಕೊಂಡಿದ್ದಾರೆ. ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ತೊಳೆದಿಟ್ಕೊಂಡಿದ್ದಾರೆ. ಇಲ್ಲಿ ಮುಳುಗಾಯಿ ಮತ್ತು ಆಲೂಗಡ್ಡೆನ ಹೆಚ್ಚಿಟ್ಕೊಂಡಿದ್ದಾರೆ. ಇವಾಗ ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಇವಾಗ ಟೊಮೆಟೊನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಇದೆಲ್ಲ ಇವಾಗ ಕಂಪ್ಲೀಟಾಗಿ ಫ್ರೈ ಆಗಿದೆ. ಸ್ಟವ್ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಎತ್ತಿಟ್ಕೊತಾ ಇದ್ದಾರೆ. ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು ಅದನ್ನು. ಹಾಗೆ ಅದೇ ಕುಕ್ಕರ್ಗೆ ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದಾರೆ. ಆಯಿಲೆಲ್ಲ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಆನಿಯನ್ನ ಹಾಕ್ಕೊತಾ ಇದ್ದಾರೆ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಆನಿಯನ್ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಟೊಮೊಟೊನ ಹಾಕ್ಕೊತಾ ಇದ್ದಾರೆ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದಾರೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದೆಲ್ಲ ಸ್ವಲ್ಪ ಅಂದರೆ ಬಾಡೋಗಬೇಕು ಮೆಂತ್ಯ ಸೊಪ್ಪೆಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೆಲ್ಲ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಇವಾಗ ಕಡಲೆಕಾಳನ್ನ ಹಾಕ್ಕೊತಾ ಇದ್ದಾರೆ. ಹಾಗೆ ಆಲೂಗೆಡ್ಡೆನೂ ಸಹ ಹಾಕ್ಕೊತಾ ಇದ್ದಾರೆ. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇದನ್ನೊಂದ್ಸರಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಆವಾಗಲೇ ಏನು ತಣ್ಣಗಾಗಕ್ಕಿಟ್ಟಿದ್ರು ಫ್ರೈ ಮಾಡ್ಕೊಂಡಿದ್ದ ಮಸಾಲಾನ, ಅದಕ್ಕೆ ಸ್ವಲ್ಪ ತೆಂಗಿನಕಾಯಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದಾರೆ. ಹಾಗೆ ಕಡಲೆನ ಹಾಕ್ಕೊಂಡು ಸ್ವಲ್ಪ ಮಟನ್ ಸಾಂಬಾರು ಪುಡಿನ ಹಾಕ್ಕೊಂಡು ನೀರು ಹಾಕಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಹಾಗೆ ಈ ಕಡೆ ಇದೇನು ಒಂದು ರೌಂಡ್ ಮಿಕ್ಸ್ ಮಾಡಿಟ್ಟಿದ್ರಲ್ವ ಕಾಳು ಮತ್ತು ಆಲೂಗೆಡ್ಡೆನೆಲ್ಲ, ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದಾರೆ. ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಬೇಕು.
ಇವಾಗ ಇದೆಲ್ಲ ನೀರೆಲ್ಲ ಡ್ರೈ ಆಗ್ತಾ ಬಂದಿದೆ. ಇವಾಗ ಆವಾಗಲೇ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಿ ಆ ಖಾರನ ಹಾಕ್ಕೊಳ್ಳೋಣ ಇದಕ್ಕೆ. ಮಿಕ್ಸಿ ಎಲ್ಲ ವಾಶ್ ಮಾಡಿಬಿಟ್ಟು ಆ ನೀರನ್ನು ಸಹ ಆ್ಯಡ್ ಮಾಡ್ತಾ ಇದ್ದಾರೆ ಇದಕ್ಕೆ. ಎಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಬಿಟ್ಟು ಒಂದು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಮಜ್ಜಿಗೆ ಮಾಡ್ಕೊತಾ ಇದ್ದಾರೆ. ಸಮ್ಮರ್ ಆಗಿರೋದ್ರಿಂದ ಇವಾಗ ಸ್ವಲ್ಪ ಮಜ್ಜಿಗೆ ಎಲ್ಲ ಕುಡಿಬೇಕು ಅಂದ್ಬಿಟ್ಟು ಮಜ್ಜಿಗೆನ ಮಾಡ್ತಾ ಇದ್ದಾರೆ.
ಸಾಂಬಾರು ಮಾಡ್ತಾಯಿದ್ದೀನಿ, ಅನ್ನಕ್ಕೂ ಇಟ್ಕೊಂಡಿದ್ದೀನಿ, ಮಜ್ಜಿಗೆ ಆಗಿದೆ. ಏನು ಮುದ್ದೆ ಒಂದು ಮಾಡಬೇಕು. ಬೆಳಿಗ್ಗೆನೇ ಅನ್ನ ಸಾರು ಮುದ್ದೆ ಇವತ್ತು. ಯಾಕಂತ ಹೇಳಿದ್ರೆ ಕೆಲಸ ಇದೆ. ನಿನ್ನೆ ಮೇಲ್ಗಡೆ ಫ್ಲೋರೆಲ್ಲ ನಿನ್ನೆ ಕ್ಲೀನ್ ಆಯಿತು, ಇವತ್ತು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಮೌನ ಸ್ವಲ್ಪ ಅಲ್ಲೆಲ್ಲ ಹಾಲೆಲ್ಲ ಗುಡಿಸ್ಕೊತಾ ಇದ್ದಾಳೆ. ಅದಕ್ಕೆ ಅಡುಗೆ ಎಲ್ಲ ಮಾಡಿಟ್ಬಿಟ್ರೆ ಮತ್ತೆ ಮಧ್ಯಾಹ್ನಕ್ಕೆ ಒಂದು ಸರಿ ಅಡುಗೆ, ಬೆಳಗ್ಗೆ ತಿಂಡಿ ಅಂದರೆ ಸರಿಯಾಗಲ್ಲ ಇಂಥ ಕೆಲಸ ಟೈಮಲ್ಲಿ. ಹಾಗಾಗಿ ಒಂದೇ ಸರಿ ಅಡುಗೆ ಮಾಡಿಬಿಡ್ತೀನಿ. ಅನ್ನ ಸಾಂಬಾರು ಮುದ್ದೆ ಆದರೆ ಊಟ ಮಾಡ್ಕೊಂಡು ಕೆಲಸ ಶುರು ಮಾಡ್ಕೊಬೋದು. ಮಧ್ಯಾಹ್ನಕ್ಕೆ ಹೆಂಗೂ ಅದೇ ಅನ್ನ ಸಾಂಬಾರೆಲ್ಲ ಇರುತ್ತಲ್ವ, ಅದಕ್ಕೆ ಆ ರೀತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಹಾಗೆ ಇಲ್ಲಿ ಅಕ್ಕ ಮನೆದು ಧೂಳೆಲ್ಲ ಗುಡಿಸ್ಬಿಟ್ಟು ಎಲ್ಲದನ್ನು ಕ್ಲೀನ್ ಮಾಡಿಬಿಟ್ಟು ಬರ್ತಾಯಿದ್ಲು. ನಾನು ಕಸ ಗುಡಿಸ್ಬಿಟ್ಟು ಸೋಫಾ, ಟೇಬಲ್ಸು ಏನಿದೆ ಅದನ್ನೆಲ್ಲದನ್ನು ಒರೆಸ್ಕೊತ ಬರ್ತಾ ಇದ್ದೆ. ಸೊ ಚೇರು, ಸೋಫಾ ಎಲ್ಲ ಈ ಕಡೆ ಒರೆಸಿ ಇಟ್ಟಿದ್ದೀನಿ. ಹಾಗೆ ಇದು ಅವತ್ತು ಅಮ್ಮ ಮೆಣಸಿನ್ಕಾಯ್ದು ಗಿಡ ಎಲ್ಲ ಹಾಕಿದ್ದೀವಿ ಅಂತ ತೋರಿಸ್ತಾ ಇದ್ರಲ್ವ, ಅದೇ ಗಿಡದಲ್ಲಿ ಬೆಳೆದಿರೋ ಅಂಥ ಮೆಣಸಿನ್ಕಾಯಿ ಒಂದು ಟೂ ಕೆ ಜಿಯಷ್ಟು ಬೆಳೆದಿತ್ತು. ಅದನ್ನೆಲ್ಲದನ್ನು ತೆಗೆದ್ಬಿಟ್ಟು ಅಮ್ಮ ಡ್ರೈ ಮಾಡಿ ಇಟ್ಟಿದ್ದಾರೆ. ಡ್ರೈ ಆದಮೇಲೆ ಟೂ ಕೆ ಜಿಯಷ್ಟು ಇತ್ತು. ಅಮ್ಮ ಎಲ್ಲ ಸಾಂಬಾರಿಗೆ ಹಾಕಿ ಹಾಕಿ ಇವಾಗ ಒಂದು one and half K G ಮಾಡಿದ್ದಾರೆ. ಹಾಗೆ ಈ ಕಡೆ ನೋಡಿದ್ರೆ ಸಾಂಬಾರಲ್ಲಿ ಒಂದು ಫಿಫ್ಟಿ ಪರ್ಸೆಂಟು ಕಾಳು ಮತ್ತು ಆಲೂಗೆಡ್ಡೆ ಏನಿತ್ತು ಅದು ಬೆಂದಿದೆ. ಇವಾಗ ಅಮ್ಮನೂ ನೋಡ್ತಾ ಇದ್ದಾರೆ.
ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು ಎರಡೂ. ಅದಕ್ಕೆ ಇವಾಗಲೇ ಮುಳುಗಾಯಿನ ಆ್ಯಡ್ ಮಾಡ್ಕೊಳ್ಳೋಣ. ಅದು ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಬೇಯಬೇಕಲ್ವ, ಆವಾಗ ಅದ್ರ ಜೊತೆನೇ ಮುಳುಗಾಯು ಬೇಯುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಹಾಕ್ತಾ ಇದ್ದಾರೆ. ಮುಂಚೆನೇ ಮುಳುಗಾಯಿ ಹಾಕಿದರೆ ಅದೆಲ್ಲದು ಸ್ವಲ್ಪ ಕಲಸೋದಂಗೆ ಆಗದಂತೆ, ಅದಕ್ಕೆ ಇವಾಗ ಹಾಕ್ಕೊತಾ ಇದ್ದಾರೆ ಮುಳುಗಾಯಿನ. ಕಾಳು ಮತ್ತು ಆಲೂಗಡ್ಡೆ ಫಿಫ್ಟಿ ಪರ್ಸೆಂಟ್ ಬೆಂದಾದಮೇಲೆ ಮುಳುಗಾಯಿ ಹಾಕಬೇಕು. ಅದನ್ನೆಲ್ಲ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಇವಾಗ ಮತ್ತೆ ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಅದನ್ನು ಬೇಯಕ್ಕೆ ಬಿಡ್ತಾ ಇದ್ದಾರೆ. ಹಾಗೆ ಈ ಕಡೆ ಅನ್ನನೂ ಕೂಡ ಆಗ್ತಾ ಬಂದಿತ್ತು. ಹಾಗೆ ಈ ಕಡೆ ಸಾಂಬಾರು ಕೂಡ ಎಲ್ಲದು ರೆಡಿ ಆಯಿತು. ಇವಾಗ ಸ್ಟವ್ ಫ್ಲೇಮ್ನ ಆಫ್ ಮಾಡ್ಕೊತಾರೆ. ಹಾಗೆ ಈ ಕಡೆ ಮುದ್ದೆಗೂ ಕೂಡ ಇಟ್ಕೊಂಡಿದ್ದಾರೆ. ಅಮ್ಮ ಹೇಳಿದ್ರಲ್ವ ಬೆಳಗ್ಗೆನೆ ಮುದ್ದೆ ಅನ್ನ ಸಾಂಬಾರೆಲ್ಲ ಮಾಡ್ತಾಯಿದ್ದೀನಿ ಅಂತ, ಅದಕ್ಕೆ ಮುದ್ದೆಗೂ ಇಟ್ಕೊತಾ ಇದ್ದಾರೆ. ಈ ಕಡೆ ಅನ್ನನೂ ಕೂಡ ರೆಡಿ ಆಗಿದೆ.
ಗೈಸ್, ನಂಗೆ ತುಂಬಾ ಹೊಟ್ಟೆ ಹಸಿತೈತೆ ಅಂದ್ರೂ ಬೇಗ ಬೇಗ ಮಾಡ್ತಿಲ್ಲ. ನಾನೇನು ಹಸಿದೆ ರಾಗಿ ಹಿಟ್ಟು ಉಂಡೆ ಕಟ್ಟಿ ಕೊಡೋಣ ಮುದ್ದೆ ಅಂತ ಬೇಯ್ಬೇಕು.
ಸೊ ಅಡುಗೆ ಎಲ್ಲ ಆಗಿಬಿಡ್ತು. ನನಗೆ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಬೆಳಗ್ಗೆನೇ ನಾನು ಅಕ್ಕ ಸೇರ್ಕೊಂಡು ಕ್ಲೀನ್ ಮಾಡೋಕೆ ಹೋಗಿದ್ವಲ್ಲ, ಅದಕ್ಕೂ ಏನೋ ಗೊತ್ತಿಲ್ಲ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಅಷ್ಟೊತ್ತಿಗೆ ಕರೆಕ್ಟಾಗಿ ಅಮ್ಮ ಎಲ್ಲದನ್ನು ರೆಡಿ ಮಾಡಿದರು. ಊಟ ಎಲ್ಲ ಮಾಡ್ಕೊಂಡ್ಬಿಟ್ಟು ಪಪ್ಪನೂ ಆಫೀಸಿಗೆ ಹೋದರು. ಅದಾದಮೇಲೆ ಮತ್ತೆ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡ್ವಿ. ಅಮ್ಮ ಇಲ್ಲಿ ಧೂಳೆಲ್ಲ ಹೊಡಿತಾ ಇದ್ದಾರೆ. ಬೆಳಗ್ಗೆ ನಾನು ಮತ್ತು ಅಕ್ಕ ಆ ಕಡೆ ಹಾಲಿಂದೆಲ್ಲ ಧೂಳೆಲ್ಲ ಹೊಡೆದಿದ್ವಿ. ಇವಾಗ ಅಮ್ಮ ಈ ಕಡೆ ಹಾಲಿಂದೆಲ್ಲ ನೀಟಾಗಿ ಧೂಳೆಲ್ಲ ಹೊಡ್ಕೊತಾ ಇದ್ದಾರೆ. ನಿನ್ನೆ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿದ್ವಿ. ನಿನ್ನೆ ಪೂರ್ತಿ ಬರೀ ಮೇಲ್ಗಡೆ ಕ್ಲೀನ್ ಮಾಡಿದ್ದಾಯಿತು. ಇವತ್ತು ಕೆಳಗಡೆಗೆ ಬಂದಿದ್ದೀವಿ. ಇನ್ನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಸೊ ಇವತ್ತು ಧೂಳೆಲ್ಲ ಹೊಡ್ಕೊಂಡ್ಬಿಟ್ರೆ ನಾಳೆ ಅಡುಗೆ ಮನೆ ಕ್ಲೀನ್ ಮಾಡೋದು ಅಂತ, ಅದಕ್ಕೆ ಇವತ್ತು ಧೂಳೆಲ್ಲ ಹೊಡ್ಕೊತಾ ಇದ್ದೀವಿ. ಇವಾಗ ಸೋಫಾದೆಲ್ಲ ತೆಗೆದ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಒರೆಸಿ, ಸೋಫಾನು ಎಲ್ಲದನ್ನು ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಈ ಕಡೆ ಡೈನಿಂಗ್ ಟೇಬಲು ಎಲ್ಲದನ್ನು ಕ್ಲೀನ್ ಮಾಡಾಯಿತು ಆವಾಗಲೇ. ಇವಾಗ ಸೋಫಾನ ಕ್ಲೀನ್ ಮಾಡ್ತಾ ಇದ್ದೀವಿ. ಹಾಗೇ ಎಲ್ಲ ಅಮ್ಮ ಮತ್ತು ಅಕ್ಕ ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದರು. ನಾನಿಲ್ಲಿ ಚಪಾತಿ ಮಾಡ್ತಾ ಇದ್ದೀನಿ. ನಿನ್ನೆ ಚಪಾತಿ ಮಾಡಿದರು, ಅದರದ್ದು ಸ್ವಲ್ಪ ಹಿಟ್ಟು ಉಳಿದಿತ್ತು. ಅದನ್ನು ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದರು ಅಮ್ಮ. ಅದಕ್ಕೆ ಅದನ್ನು ತೆಗೆದ್ಬಿಟ್ಟು ಚಪಾತಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಸಾಂಬಾರು ಮಾಡಿದ್ರಲ್ವ, ಅದೇ ಇತ್ತು. ಸಾಂಬಾರು ಜೊತೆಗೆ ಚಪಾತಿ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ಇಲ್ಲಿ ಚಪಾತಿನ.
ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಮತ್ತೆ ಕ್ಲೀನ್ ಮಾಡೋದಕ್ಕೆ ಅಂತ ಬಂದ್ವಿ. ಅಕ್ಕ ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ವಲ್ಲ, ನೆಲ ಎಲ್ಲ ಒರೆಸ್ಕೊತಾ ಇದ್ಲು. ಹಾಗೆ ಆ ಕಡೆ ಸೈಡು ಕಿಟಕಿ ಎಲ್ಲ ಒರೆಸಿದ್ವಿ. ಈ ಕಡೆ ಸೈಡು ಬಿಸಿಲಿತ್ತು ಅಂದ್ಬಿಟ್ಟು ಯಾವುದೇ ಕಿಟಕಿನ ಒರ್ಸೋಕೆ ಹೋಗಿರಲಿಲ್ಲ. ಇವಾಗ ಸಂಜೆ ಒಂದು ಸಿಕ್ಸ್ ಓ ಕ್ಲಾಕ್ ಆಯ್ತಲ್ವ, ಬಿಸಿಲೆಲ್ಲ ಕಮ್ಮಿ ಆಗಿತ್ತು, ಸನ್ಸೆಟ್ ಆಗಿತ್ತಲ್ವ, ಅದಕ್ಕೆ ಇವಾಗ ಒರೆಸೋಣ ಅಂದ್ಬಿಟ್ಟು ನಾನು ಮತ್ತು ಅಮ್ಮ ಇಲ್ಲಿ ಒರೆಸ್ತಾ ಇದ್ದೀವಿ. ನಾನೇನು ಒರ್ಸೋಕೆ ಹೋಗಲಿಲ್ಲ, ಅಮ್ಮನೇ ಎಲ್ಲ ಒರೆಸಿದ್ದು. ಒಂದು ಸರಿ ಥಂಡಿ ಬಟ್ಟೆಯಲ್ಲಿ ಮತ್ತು ಒಂದು ಸರಿ ಒಣಗಿದ ಬಟ್ಟೆಯಲ್ಲೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ರು ಅಮ್ಮ. ನಾನಿಲ್ಲಿ ಅಮ್ಮನ ಜೊತೆ ಬಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹಾಗೆ ಮಾತಾಡ್ಕೊಂಡು ನಿಂತಿದ್ದೆ. ಸೊ ಹೀಗಾಗಿತ್ತು ಇವತ್ತಿನ ಡೇ. ಈ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.